ನಿಂಡು ಮಾಡಿ ಆಡ ಬಿಡ ಬುಟ್ಟಿನೋಲ ಓಲಚ್ಚ ಗುಮ್ಮಡಿ ಅತ್ತ ತೊಂಗಿ ಸೂಡಾಲೇದು ಓಲಚ್ಚ ಗುಮಾಡಿ ಮೊಗಡು ಮುದ್ದಡರಾಲೇ ಓಲಚ್ ಗುಮಾಡಿ ನಿಮಸನಾಡು ಓಲಚ್ಚ ಗುಮ್ಮಡಿ ಆಡ ಬಿಡ್ಡ ಓಲಚ್ಚ ಗುಮ್ಮಡಿ ಅತ್ತ ತೊಂಗಿ ಸೂಡ ಓಲಚ್ಚ ಗುಮ್ಮಾಡಿ ಮೊಗಡು ಮುದ್ದಡರೇ ಓಲಚ್ಚ ಗುಮ್ಮಡಿ ಬಟ್ಟಲ್ಲ ಸುಟ್ಟುಕೊನಿ ಓಲಚ್ಚ ಗುಮ್ಮಾಡಿ ಬಾಯಿಲೋ ಬಾಡಯ್ಯ ಓತೆ ಓಲಚ್ಚ ಗುಮ್ಮಾಡಿ ಗಂಗಮ್ಮ ಕುಂಗು ಸಾಲು ಮಾಡಿ ಸೆಲ್ಲೆದಾನ ಮಿಯು ಮಂದೋ ಓಲಚ್ಚ ಗುಮ್ಮ చెత్త బుట్ట లేసు ఓలచ్చ వో చెత్త గుమాడి సెత్తా కుండి